dk shivakumar ನಾಗಾಲೋಟಕ್ಕೆ ಬೀಳುತ್ತಾ ಬ್ರೇಕ್, ಡಿಕೆಶಿಗೆ ಶಾಕ್ ಕೊಡಲು ಕೈ ನಾಯಕರ master plan. D C M D K Shivakumar ವಿರುದ್ಧವೇ ದೆಹಲಿ ಕಾಂಗ್ರೆಸ್ ಹೈಕಮಾಂಡ್ಗೆ ದೂರು. ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿ, ಇದು Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಾನು ವೀರೇಶ್ ದಾನಿ. ಡಿಕೆಶಿ ಅಂದ್ರೆ ಸಾಕು ಕನಕಪುರದ ಬಂಡೆ ಅಂತಾರೆ. ಕಾಂಗ್ರೆಸ್ನ ಟ್ರಬಲ್ ಶೂಟರ್ ಆಗಿರೋ ಡಿಸಿಎಂ ಡಿಕೆಶಿಗೆ ಶಾಕ್ ಕೊಡಲು ಕೈ ನಾಯಕರು ಇದೀಗ ಒಳಗೊಳಗೆ ಗೇಮ್ ಪ್ಲಾನ್ ಮಾಡ್ತಿದ್ದಾರಂತೆ. ಡಿಸಿಎಂ ಪೋಸ್ಟ್, ಕೆಪಿಸಿಸಿ ಗದ್ದುಗೆ, ಬೆಂಗಳೂರು ಉಸ್ತುವಾರಿ ಹೊಂದಿರೋ ಪವರ್ಫುಲ್ ಮಿನಿಸ್ಟರ್ನ ಪವರ್ ಕಟ್ ಮಾಡೋಕೆ ಕೈ ನಾಯಕರು ಒಳಗೊಳಗೆ ಸ್ಕೆಚ್ ಹಾಕ್ತಿದ್ದಾರಂತೆ. ಕಾಂಗ್ರೆಸ್ ಪಕ್ಷದಲ್ಲಿರುವ ಒಬ್ಬರಿಗೆ ಒಂದೇ ಹುದ್ದೆ ನಿಯಮವನ್ನ ಡಿಕೆಶಿಗೂ ಅನ್ವಯಿಸಲು ಆಗ್ರಹ ಕೇಳಿ ಬರ್ತಿದೆ. ಸಿದ್ದರಾಮಯ್ಯನವರ ಆಪ್ತ ಸಚಿವರ ದಂಡೊಂದು ದೆಹಲಿ ಹೈಕಮಾಂಡ್ಗೆ ದೂರು ನೀಡಲು ರೆಡಿಯಾಗಿರುವುದು ಸಿದ್ದು ಡಿಕೆ ಟೀಮ್ ಮಧ್ಯೆ ಮತ್ತೆ ಗದ್ದುಗೆ ಗುದ್ದಾಟಕ್ಕೆ ಕಾರಣವಾಗುತ್ತಾ ಅನ್ನೋ ಪ್ರಶ್ನೆ ಇದೀಗ ಎದುರಾಗಿದೆ. ಅಷ್ಟಕ್ಕೂ ಡಿಸಿಎಂ ಡಿಕೆ ವಿರುದ್ಧ ಫೈಟ್ಗೆ ಸಿದ್ದು ಬಣ ರೆಡಿಯಾಗಿದ್ದು ಯಾಕೆ ಅನ್ನೋದರ ಡೀಟೇಲ್ಸ್ ಇಲ್ಲಿದೆ. ಕಾಂಗ್ರೆಸ್ನಲ್ಲೂ ಶುರುವಾಯಿತು ಬಣ ಬಡಿದಾಟ. ರಾಜ್ಯದಲ್ಲಿ ಎರಡ್ ಸಾವಿರದ ಹದಿನೆಂಟರ ಚುನಾವಣೆ ನಂತರ ಸಿಎಂ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಈಗ ಪೂರ್ಣ ಪ್ರಮಾಣದ ಸರ್ಕಾರ ರಾಜ್ಯದಲ್ಲಿ ಆಡಳಿತವನ್ನ ನಡೆಸ್ತಾ ಇದೆ. ಆದರೆ ಸಿಎಂ ಸಿದ್ದರಾಮಯ್ಯ ಬಣದಲ್ಲಿರ್ತಕ್ಕಂಥ ಶಾಸಕರು, dk shivakumar ಅವರ ಬಣದಲ್ಲಿರ್ತಕ್ಕಂಥ ಶಾಸಕರುಗಳು ಬಣ ಬಡಿದಾಟವನ್ನ ಮಾಡ್ತಾನೆ ಬರ್ತಾ ಇದ್ದಾರೆ. ಸಿಎಂ ಸಿದ್ದರಾಮಯ್ಯನವರ ಬಣದಲ್ಲಿರ್ತಕ್ಕಂಥ ಶಾಸಕರು, D C M D K Shivakumar ಅವರ ಬಣದಲ್ಲಿರ್ತಕ್ಕಂಥ ಶಾಸಕರುಗಳು ನಮಗೆ ಸಚಿವ ಸ್ಥಾನವನ್ನ ಕೊಡಿ, ನಮಗೆ ಬೇರೆ ಬೇರೆ ಹುದ್ದೆಗಳನ್ನ ಕೊಡಿ ಅಂತ ಹೇಳಿ ಅವರ ನಾಯಕರುಗಳ ಮೂಲಕ ಬಣ ಬಡಿದಾಟವನ್ನ ನಡೆಸ್ಕೊಂಡು ಒಳಗೊಳಗೇನೆ ಸ್ಕೆಚ್ ಹಾಕ್ತಾನೆ ಬರ್ತಾ ಇರುವುದು ನಾವು ನೋಡ್ತಾನೆ ಇದ್ದೇವೆ. ಆದರೆ ಇದೀಗ D C M D K Shivakumar ಅವರು ಪವರ್ ಶೇರಿಂಗ್ ವಿಚಾರವನ್ನ ತೆಗೆದ ನಂತರ ರಾಜ್ಯದಲ್ಲಿ ಬಣ ಬಡಿದಾಟ ಮತ್ತಷ್ಟು ತಾರಕಕ್ಕೇರಿದೆ. D C M D K Shivakumar ಅವರು ಸಿಎಂ ಸಿದ್ದರಾಮಯ್ಯ ಹಾಗೂ ನನ್ನ ಮಧ್ಯೆ ಅಧಿಕಾರ ಹಂಚಿಕೆಯ ವಿಚಾರದಲ್ಲಿ ಒಪ್ಪಂದ ನಡೆದಿದೆ ಅನ್ನೋ ಒಂದು ಮಾತುಗಳನ್ನು ಹೇಳಿದ ನಂತರ ಇದೀಗ ಪವರ್ ಶೇರಿಂಗ್ ವಿಚಾರದಲ್ಲೂ ಸಹ ರಾಜ್ಯದ ಕಾಂಗ್ರೆಸ್ನಲ್ಲಿ ಬಣ ಬಡಿದಾಟ ಜೋರಾಗಿ ಕೇಳಿ ಬರ್ತಾ ಇದೆ. ಡಿಕೆಶಿ ಪವರ್ ಕಟ್ಗೆ ಕೈ ನಾಯಕರಿಂದಲೇ ಪ್ಲಾನ್. ರಾಜ್ಯದಲ್ಲಿ dk shivakumar ಅಂದ್ರೆ ಕನಕಪುರದ ಬಂಡೆ ಅಂತಾರೆ. ಕಾಂಗ್ರೆಸ್ನ ಟ್ರಬಲ್ ಶೂಟರ್ ಅನ್ನೋ ಹೆಸರು ಡಿ ಕೆ ಶಿವಕುಮಾರ್ಗಿದೆ. ಆದರೆ dk shivakumar ಅವ್ರಿಗಿರ್ತಕ್ಕಂಥ ಅಧಿಕಾರ ಏನಿದೆ ಇದರ ವಿರುದ್ಧವಾಗಿ ಇದೀಗ ಕೆಲ ಕೈ ನಾಯಕರುಗಳು ಒಳಗೊಳಗೆ ಪ್ಲಾನ್ ಮಾಡ್ತಿದ್ದಾರಂತೆ. dk shivakumar ಅವರಿಗೆ ಡಿ ಸಿ ಎಂ ಹುದ್ದೆ, ಇನ್ನೊಂದು ಕಡೆ ಕೆಪಿಸಿಸಿ ಗದ್ದುಗೆ ಮತ್ತು ಬೆಂಗಳೂರಿನ ಉಸ್ತುವಾರಿಯನ್ನು ಕೊಟ್ಟಿರುವುದು ಕೆಲ ಶಾಸಕರಿಗೆ ಒಳಗೊಳಗೇನೆ ಕುದಿತಾ ಇದೆ. ಹೀಗಾಗಿನೇ dk shivakumar ಅವರ ವಿರುದ್ಧ ಕೆಲ ಶಾಸಕರು ಒಳಗೊಳಗೇನೆ ಗೇಮ್ ಪ್ಲಾನ್ ಮಾಡಿ dk shivakumar ಅವ್ರಿಗಿರ್ತಕ್ಕಂಥ ಪವರ್ ಅನ್ನ ಕಟ್ ಮಾಡಲಿಕ್ಕೆ ಇದೀಗ ಪ್ಲಾನ್ ಮಾಡ್ತಾ ಇದ್ದಾರೆ ಅನ್ನೋ ಒಂದು ಮಾತುಗಳು ಕಾಂಗ್ರೆಸ್ ವಲಯದಲ್ಲಿ ಕೇಳಿ ಬರ್ತಾ ಇದೆ. ಡಿಸಿಎಂ ಪೋಸ್ಟ್, ಕೆಪಿಸಿಸಿ ಗದ್ದುಗೆ ಮೇಲೆ ಭಿನ್ನರ ಕಣ್ಣು. ಹೌದು, ರಾಜ್ಯದಲ್ಲಿ dk shivakumar ಇದೀಗ ಪವರ್ಫುಲ್ ಆಗಿದ್ದಾರೆ. ಒಂದು ಕಡೆ ಡಿಸಿಎಂ ಪೋಸ್ಟ್ನಲ್ಲಿ ಅವರು ಅಧಿಕಾರವನ್ನು ನಡೆಸ್ತಾ ಇದ್ದಾರೆ, ಇನ್ನೊಂದು ಕಡೆ ಕೆಪಿಸಿಸಿ ಗದ್ದುಗೆ ಅಧಿಕಾರ ಸಹ dk shivakumar ಅವರ ಬಳಿ ಇದೆ. ಹೀಗಾಗಿ ಕಾಂಗ್ರೆಸ್ನಲ್ಲಿ ಒಬ್ಬರಿಗೆ ಒಂದು ಹುದ್ದೆ ಅನ್ನೋ ನಿಯಮವನ್ನೇ ಇಟ್ಟುಕೊಂಡು ಕೆಲ ಕಾಂಗ್ರೆಸ್ ನಾಯಕರುಗಳು ಇದೀಗ dk shivakumar ಅವರ ವಿರುದ್ಧ ಅಪಸ್ವರವನ್ನ ಎತ್ತಾ ಇದ್ದಾರೆ. dk shivakumar ಅವರ ಬಳಿ ಇರತಕ್ಕಂಥ ಡಿಸಿಎಂ ಪೋಸ್ಟ್ ಆಗಲಿ ಇಲ್ಲವೇ ಕೆಪಿಸಿಸಿ ಗದ್ದುಗೆಯನ್ನ ಅವರು ತ್ಯಾಗ ಮಾಡಲಿ ಅನ್ನೋ ಒಂದು ಮಾತುಗಳನ್ನ ಇದೀಗ ಕಾಂಗ್ರೆಸ್ ನಾಯಕರುಗಳು ಹೇಳ್ತಾ ಇರೋದ್ರಿಂದ dk shivakumar ಅವರ ಪವರ್ ಅನ್ನ ಕಟ್ ಮಾಡಲಿಕ್ಕೆ ಕೆಲ ನಾಯಕರುಗಳು ಒಳಗೊಳಗೆ ಗೇಮ್ ಪ್ಲಾನ್ ಮಾಡ್ತಾ ಇರೋದು ಮಾತ್ರ ಸುಳ್ಳಲ್ಲ. D C M D K she ವಿರುದ್ಧವೇ ದೆಹಲಿ ಹೈಕಮಾಂಡ್ಗೆ ದೂರು. ಹೌದು, dk shivakumar ಅವರು ರಾಜ್ಯದಲ್ಲಿ ಸಾಕಷ್ಟು ಪವರ್ಫುಲ್ ಆಗಿದ್ದಾರೆ. ಸರ್ಕಾರದಲ್ಲಿ ಅವರದೇ ಮಾತುಗಳು ಸಹ ನಡೀತಾ ಇವೆ. ಹೀಗಾಗಿ ಇನ್ನೊಂದು ಕಡೆ ಸಿಎಂ ಸಿದ್ದರಾಮಯ್ಯನಲ್ಲಿ ಬಣದಲ್ಲಿರ್ತಕ್ಕಂಥ ಕೆಲ ಶಾಸಕರುಗಳು dk shivakumar ಅವರ ವಿರುದ್ಧವಾಗಿ ಅಪಸ್ವರವನ್ನ ಎತ್ತಿದ್ದಾರೆ. dk shivakumar ಅವರ ಬಳಿ ಇರತಕ್ಕಂಥ ಖಾತೆಗಳೇನಾಗಿರ್ಬೋದು ಮತ್ತು ಅವರ ಬಳಿ ಇರತಕ್ಕಂಥ ಕೆಪಿಸಿಸಿ ಗದ್ದುಗೆಯನ್ನ ಬಿಡಿಸ್ಕೊಳ್ಳಿಕ್ಕೋಸ್ಕರನೇ ಕೆಲ ನಾಯಕರುಗಳು ದೆಹಲಿ ಹೈಕಮಾಂಡ್ಗೆ ದೂರನ್ನ ಕೊಡಲಿಕ್ಕೆ ಇದೀಗ ಮುಂದಾಗ್ತಾ ಇದ್ದಾರೆ. ಕೆಲ ಸಚಿವರ ದಂಡೊಂದು ಶೀಘ್ರದಲ್ಲೇ ದೆಹಲಿ ಹೈಕಮಾಂಡ್ಗೆ ಹೋಗಿ ಅಲ್ಲಿ dk shivakumar ಅವರ ವಿರುದ್ಧವಾಗಿ ದೂರನ್ನ ಕೊಟ್ಟು dk shivakumar ಅವರಿಗೆ ಒಂದು ಹುದ್ದೆಯನ್ನ ಕೊಡಿ, ಕಾಂಗ್ರೆಸ್ ಪಕ್ಷದಲ್ಲಿರ್ತಕ್ಕಂಥ ಒಂದು ಹುದ್ದೆ ಒಂದು ನಿಯಮ ಅನ್ನೋ ನಿಟ್ಟಿನಲ್ಲಿನೇ dk shivakumar ಅವರಿಗೆ ಒಂದು ಡಿ ಸಿ ಎಂ ಪೋಸ್ಟ್ ಆದರೂ ಕೊಡಿ, ಇಲ್ಲದಿದ್ರೆ ಕೆ ಪಿ ಸಿ ಸಿ ಗದ್ದುಗೆಯನ್ನಾದರೂ ಕೊಡಿ, ಇಲ್ಲದಿದ್ರೆ ಅವರ ಬಳಿ ಇರ್ತಕ್ಕಂಥ ಕೆ ಪಿ ಸಿ ಸಿ ಅಧಿಕಾರದ ಗದ್ದುಗೆಯನ್ನ ಇನ್ನೊಬ್ಬರಿಗೆ ಹಂಚಿ ಅಂತ ಹೇಳಿ ನೇ ಕೆಲ ನಾಯಕರುಗಳು ದೆಹಲಿ ಹೈಕಮಾಂಡ್ಗೆ ದೂರು ಕೊಡಲಿಕ್ಕೆ ರೆಡಿಯಾಗಿರೋದು ಇದೀಗ ಕಾಂಗ್ರೆಸ್ ವಲಯದಲ್ಲಿ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. ಕನಕಪುರದ ಬಂಡೆಯನ್ನ ಸೈಡ್ ಲೈನ್ ಮಾಡೋದು ಸಲೀಸಲ್ಲ. ಹೌದು, ರಾಜ್ಯ ಕಾಂಗ್ರೆಸ್ನಲ್ಲಿ dk shivakumar ಅವರು ಸಾಕಷ್ಟು ಪವರ್ಫುಲ್ ಆಗಿದ್ದಾರೆ. ಕೆಪಿಸಿಸಿಯ ಗದ್ದುಗೆಯ ಅಧಿಕಾರ ಸಹ ಅವರ ಬಳಿಯೇ ಇದೆ. ಇನ್ನೊಂದು ಕಡೆ ಡಿ ಸಿ ಎಂ ಪೋಸ್ಟ್ನಲ್ಲೂ ಸಹ dk shivakumar ಅವರು ಅಧಿಕಾರವನ್ನು ಚಲಾಯಿಸ್ತಾ ಇರೋದ್ರಿಂದ ರಾಜ್ಯದಲ್ಲಿ dk shivakumar ಅವರು ಸಾಕಷ್ಟು ಪವರ್ಫುಲ್ ಆಗಿದ್ದಾರೆ. dk shivakumar ಅವರು ಕೆಪಿಸಿಸಿ ಅಧ್ಯಕ್ಷರಾದ ನಂತರವೇ ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರವನ್ನು ಹಿಡಿದಿದೆ. ಹೀಗಾಗಿ dk shivakumar ಅವರನ್ನ ಸೈಡ್ ಲೈನ್ ಮಾಡೋದು ಅಷ್ಟು ಸಲೀಸಲ್ಲ. ಯಾಕಂತಂದ್ರೆ ಮುಂದಿನ ಕೆಲ ತಿಂಗಳುಗಳಲ್ಲೇ ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಸೇರಿದಂತೆ ಬೆಂಗಳೂರಿನ ಬಿಬಿಎಂಪಿಗೂ ಚುನಾವಣೆ ನಡೆಯಲಿದೆ. ಹೀಗಾಗಿ dk shivakumar ಅವರು ಕೆಪಿಸಿಸಿ ಗದ್ದುಗೆಯಲ್ಲಿ ಅವರು ಅಧ್ಯಕ್ಷರಾಗಿ ಮುಂದುವರೆದರೆ ಮಾತ್ರ dk shivakumar ಅವರ ಮೂಲಕ ನಾವು ಮತ್ತಷ್ಟು ಅಧಿಕಾರವನ್ನು ಹಿಡಿಬಹುದು ಅನ್ನೋದು ಕಾಂಗ್ರೆಸ್ನ ಹೈಕಮಾಂಡ್ ಪ್ಲಾನ್. ಆದರೆ dk shivakumar ಅವ್ರನ್ನ ಸೈಡ್ ಲೈನ್ ಮಾಡಬೇಕು ಅಂತ ಹೇಳಿ ಸಿದ್ದರಾಮಯ್ಯ ಬಣದಲ್ಲಿರ್ತಕ್ಕಂಥ ಕೆಲ ಸಚಿವರುಗಳಾಗಿರ್ಬೋದು, ಕೆಲ ಶಾಸಕರುಗಳು ದೆಹಲಿ ಹೈಕಮಾಂಡ್ಗೆ ದೂರನ್ನ ಕೊಡಲಿಕ್ಕೆ ಮುಂದಾಗ್ತಾ ಇರೋದನ್ನ ನೋಡಿದ್ರೆ dk shivakumar ಅವ್ರನ್ನ ಸೈಡ್ ಲೈನ್ ಮಾಡೋದು ಅಷ್ಟು ಸಲೀಸವಾ, dk shivakumar ಅವ್ರನ್ನ ಸೈಡ್ ಲೈನ್ ಮಾಡೋದು ಸಾಧ್ಯವಾ ಅನ್ನೋ ಒಂದು ಪ್ರಶ್ನೆಯೂ ಸಹ ಕೇಳಿ ಬರ್ತಾ ಇದೆ. ಆದರೆ dk shivakumar ಅವ್ರನ್ನ ಸೈಡ್ ಲೈನ್ ಮಾಡೋದು ಅಷ್ಟು ಸಲೀಸಲ್ಲ ಅನ್ನೋದು ಸಹ ಅಷ್ಟೇ ಸತ್ಯ. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.